ನಮ್ಮಮ್ಮ ಮೊದಲು ಚಿಕ್ಕ ವಯಸ್ಸಲ್ಲಿ maggi ಮಾಡ್ಕೊಡು ಅಂದ್ರೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿ maggi ಮಾಡೋರು.
ಚಿತ್ರಾನ್ನ ಥರ.
ನಾನು ಅವತ್ತು ಹೇಳ್ದೆ ನಿಮಗೆ, ನಮ್ಮಮ್ಮ maggi ಮಾಡೋದನ್ನ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ. ರ್ಯಾಂಡಮ್ ಆಗಿ ಸುಮ್ಮನೆ ಹಾಗೆ ಬಂದೆ, ಇವಾಗ maggi ಮಾಡ್ತಾ ಇದ್ದಾರೆ, ಮರ್ತು ಬಿಟ್ಟಿದೆ.
ಓ, ಜೋಳನುವೆ
ಜೋಳ ಮತ್ತೆ ಬಟಾಣಿನ ಬೇಯಿಸ್ತಾವ್ರೆ.
ಬೇಯಿಸ್ಕೊಂಡಿದ್ದೆ, ಒಂಚೂರು ಉಪ್ಪು ಹಾಕಿದ್ದೀನಿ ಅಷ್ಟೇ.
ಹ್ಮ್ ಅಷ್ಟೇ. ಅಂದ್ರೆ ಒಬ್ರೊಬ್ರು ಒಂದೊಂದ್ ತರ maggi ಮಾಡ್ತಾರೆ, ಬಟ್ ನಮ್ಮಮ್ಮ ಮಾಡೋದು ಏನೋ ಒಂಥರ ನಂಗೆ ಸಖತ್ ಇಷ್ಟ ಆಗ್ಬಿಟ್ಟಿದೆ. ಸಿಂಪಲ್, ಏನಿಲ್ಲ, ಇಷ್ಟೇ.
ಇಷ್ಟೇ.
ಇದನ್ನ ಹಾಕು, ಮೂರು Maggi packet, three by two ನೋಡಿ maggi ಹಾಕ್ಬಿಡ್ತಾರೆ ಇವಾಗ ಅಷ್ಟೇ. ಹಾಕ್ಬಿಟ್ಟು
ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಏನೂ ಇಲ್ಲ, ಸಿಂಪಲ್.
ಏನು ಹಾಕಲ್ಲ, ಏನು ಇಲ್ಲ, ಸುಮ್ಮನೆ ಹಂಗೆ ಹಾಕದ್ಯಾ. ನಮ್ಮಮ್ಮಂಗಂತೂ ಇವಾಗ maggi ಫುಲ್ ಹುಚ್ಚಿಡ್ಕೊಂಬಿಟ್ಟಿದೆ ನೋಡಿ.
ಮುಂಚೆ ನಾನು maggi ಅಂದ್ರೆ ಇಷ್ಟನೇ ಇರಲಿಲ್ಲ.
ಹ್ಮ್ ಇವಾಗ ಭಾರಿ ಇಷ್ಟಪಡ್ತಾರೆ maggi ನ. ಮೂರ್ maggi ಹಾಕೋರೆ. ನಾವು ಯೂಸ್ ಮಾಡೋದು ನೆಸ್ಲೆ maggi ಅಪ್ಪ. ನಾವು ಯಾವ್ದು ಬೇರೆ ಒನ್ ಟು ತ್ರೀ ಸನ್ಫಿಶ್ದು ಯಪ್ಪಿ ಯಪ್ಪ ಯುಪ್ಪಿ ಯಪ್ಪ ಅದು ಯಾವ ಯಪ್ಪಿ ಗಿಪ್ಪಿನೂ ಬೇಡ ನಮ್ಗೆ.
ಯು ಪಿ.
ನಮಗೆ ನೆಸ್ಲೆ maggi ಬಿಟ್ರೆ ಯಾವ್ದೂ ಇಷ್ಟ ಆಗಲ್ಲ.
ಆಮೇಲೆ maggi ಪೌಡರು ಅಷ್ಟೇ ಸಖತ್ತಾಗಿರುತ್ತೆ ಇದು.
ಫ್ಲೇವರ್ ತುಂಬಾ ಚೆನ್ನಾಗಿದೆ. ಟೇಸ್ಟ್ ಮೇಕರ್ ಎಲ್ಲ ಇವಾಗ ಇಲ್ವಲ್ಲ, ಎಲ್ಲ ಎತ್ಬಿಟ್ರಲ್ಲ.
ಹೌದು ಹೌದು,
ಮೂರು ಪ್ಯಾಕೆಟ್ದು ಮೂರು ಅಷ್ಟೇ.
ಹಾಕ್ಲೇಬೇಕು.
ಅದೇನಿದೆ ಅದನ್ನ ಫುಲ್ ಹಾಕಿ. ನಾನ್ maggi ಮಾಡಿದ್ರೆ ತುಂಬಾ ರಿಚ್ ಆಗಿ ಮಾಡ್ತೀನಿ, ತುಂಬಾ ಜಾಸ್ತಿ ವೆಜಿಟೇಬಲ್ಸ್ ಹಾಕಿ ಸಖತ್ ರಿಚ್ ಆಗಿ ಮಾಡ್ತೀನಿ. ನಮ್ಮಮ್ಮ ಇವಾಗ ಸಿಂಪಲ್ ಆಗಿ ಮಾಡಿ ನನ್ಗೆ ಇದನ್ನೇ ಇಷ್ಟಪಡಿಸ್ಬಿಟ್ಟವ್ರೆ ಸಖತ್ತ. ಬರೀ maggi ಮಾಡೋದಲ್ಲ ಮ್ಯಾಟ್ರು, ಅದಾದ್ಮೇಲೆ ಇರೋದು ಮ್ಯಾಟ್ರು ನಮ್ದು.
ಅಲಂಕಾರ
ಅಲಂಕಾರದಲ್ಲಿ ಇರೋದು ಟೇಸ್ಟಿ ಟೇಸ್ಟಿ.
ನೋಡು, ಇದಕ್ಕೆ
ಒಂಚೂರು ಪೆಪ್ಪರ್ ಪುಡಿ,
ಒಂದು
ಒಂಚೂರು ಪೆಪ್ಪರಾ,
ಕಾಲು ಸ್ಪೂನು ಪೆಪ್ಪರು.
ಹ್ಮ್ ಸಾಲ್ಟು
ಸಾಲ್ಟ್ ಹಾಕೋದೇ ಇಲ್ಲ, ಅದರಲ್ಲೇ ಎಲ್ಲ ಇರುತ್ತೆ maggi.
ಹಾಕೋದಿಲ್ವಾ ನೀನು? ನಾನೇ ಸಾಲ್ಟ್ ಹಾಕ್ತೀನಿ.
ಸಾಲ್ಟ್ ಯಾವತ್ತೂ ಹಾಕಿಲ್ಲ ನಾನು maggi ಗೆ.
ಒಂಚೂರು ಖಾರದ ಪುಡಿ
ಹ್ಮ್ ಕಲರು ಮಜಾ, ಖಾರ ಮಜಾ, ಚಳಿ ಇದೆಯಲ್ಲ ಅಷ್ಟೇ ನಮ್ದು maggi ಅಷ್ಟೇ.
ಇಷ್ಟೇ. ಮೆಣಸು, ಖಾರದ ಪುಡಿ, ಟೇಸ್ಟ್ ಮೇಕರು, ಮುಗೀತು.
ಹಾಗೆ ಹೋಯ್ತು ಕೆಲಸ ಅಷ್ಟೇ.
ಇಷ್ಟೇ ಗಾಯ್ಸ್. ಇದು ಬೆಂದ ಮೇಲೆ ಇದ್ರ ಮೇಲೆ ಇದೆ ಟಾಪಿಂಗ್ಸು, ಅದನ್ನ ತೋರಿಸ್ತೀನಿ ಆಮೇಲೆ.
ಹ್ಮ್
ನಮ್ಮಮ್ಮ ಮೊದಲು ಚಿಕ್ಕ ವಯಸ್ಸಲ್ಲಿ maggi ಮಾಡ್ಕೊಡು ಅಂದ್ರೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿ maggi ಮಾಡೋರು.
ಚಿತ್ರಾನ್ನ ಥರ
ನನ್ಗೆ ಅದನ್ನ ಇವತ್ತು ಮರೆಯಕ್ ಆಗದೇ ಇಲ್ಲ, ಕಡಲೆಬೇಳೆ ಒಗ್ಗರಣೆ maggi
ನಂಗೆ ಗೊತ್ತಿಲ್ಲ ಮಾಡಕ್ಕೆ, ಈ ಚಿತ್ರಾನ್ನ ತರ ಮಾಡ್ಬಿಟ್ಟು ಇದಕ್ಕೆ ಹಾಕ್ತಾ ಇದ್ದೆ, ನೀರ್ ಹಾಕ್ಬಿಟ್ಟು.
ಮಾಡಕ್ ಬರ್ತಾ ಇರ್ಲಿಲ್ಲ ಪಾಪ. ಆಮೇಲೆ ಆಮೇಲೆ ಕಲ್ತ್ಕೊಂಡು ಇವಾಗ ಮಾಡಕ್ ಬಂದಿರೋದು. ನಮ್ಮಮ್ಮಂಗೆ maggi ಎಲ್ಲ ಮಾಡಕ್ ಬರಲ್ಲ ಅವ್ರಿಗೆ, ಇವಾಗ ಕಲ್ತಿ ಮಾಡ್ತಿದ್ದಾರೆ.
ಸ್ವಲ್ಪ ಐದು ನಿಮಿಷ ಬೇಕು ಮುಚ್ಚಿ.
Yummy yummy Maggi is ready. ಇದ್ರ ಮೇಲೆ ಇದೆ ಈಗ ಸೂಪರ್ ರೆಡಿ.
ಒಬ್ರಿಗೆ ಜಾಸ್ತಿ ಹಾಕೋರೆ, ಒಬ್ರಿಗೆ ಕಮ್ಮಿ ಹಾಕೋರೆ.
ಇಲ್ಲಮ್ಮ, ಬಿಸಿಗೆ ಹಂಗೆ ಅನ್ಸುತ್ತೆ ನಿಮ್ಗಷ್ಟೇ.
ಸೂಪಿ ಸೂಪಿ ಮಾಡಿಲ್ಲ ನೀನು, ಡ್ರೈ ಮಾಡಿದೀಯ ಅವತ್ತು.
ಸಾಕು ಸಾಕು ನೋಡಿಲಿ.
ಸ್ವಲ್ಪ ಹಾಕು, ಅದನ್ನ ಉದುರಿಸ್ಬೇಕು. ಒಂದ್ ಸೈಡ್ ಹಾಕು, ಒಂದ್ ಸೈಡ್ ಒಂದ್ ಸೈಡ್ಗೆ. ಇದು ಏನ್ ಗೊತ್ತಾ, ಬ್ರಿಟಾನಿಯಾದು ಮೊಸಲಾ ಚೀಸ್, ಮೊಸಲ ಮೊಸಲ cheese, cheesy cheesy. So toppings is very very important. ಈಗ ಈ ಮೊಜೆಲಾ ಚೀಸ್ ಹಾಕಿದ್ರೆ ಟೇಸ್ಟು ಮಸ್ತಾಗಿರುತ್ತೆ ಗಾಯ್ಸ್.
ಆಮೇಲೆ ಬಾಯಿಗೆ ಬಾಯಿಗೆ ಹೆಂಗೆ ಎಳೆಯುತ್ತೆ,
ನಾನು ಆ ನನ್ಗಾಗ್ಲೇ ಬಾಯಲ್ಲಿ ನೀರು ಬರ್ತದೆ, ಅದು ನೋಡ್ಬಿಟ್ಟೆ ಬಾಯಲ್ಲಿ ನೀರು ಬರ್ತದೆ ನನಗೆ.
ತುಂಬ ಇಷ್ಟ ಆಗುತ್ತೆ. ಬೇಡ ಅಂತ maggi ನ ಹೇಟ್ ಮಾಡೋರು ಕೂಡ
ಎಟ್ ಲವ್ ಮಾಡ್ತಾರೆ.
ಲವ್ ಮಾಡಿಬಿಡ್ತಾರೆ,
ನೀನು ಅದು ಚೀಸ್ ಪ್ಯಾಕೆಟ್ ತೋರಿಸ್ಬೇಕು ಯಾವುದು ಅಂತ. ನಾವು ಹೇಳ್ಬಿಟ್ರೆ ಬಾಯಲ್ಲಿ ಆಗಲ್ಲ, ಅದು ತೋರಿಸಿದ್ರೇನೆ ಅದ್ರದ್ದು ಗಮ್ಮತ್ತು, ಯಾವ ಬ್ರ್ಯಾಂಡು ನಾವು ಯೂಸ್ ಮಾಡೋದು ಅಂತ.
ನೋಡ್ಕೋತಾರೆ ಅವರು.
One of the best cheese ಯಾವುದು ಅಂದರೆ ಬ್ರಿಟಾನಿಯಾದು ಗಾಯ್ಸ್.
ನಿಮಿಷ
ಸೂಪರು. ಆಗಲೇ ಬಾಯಲ್ಲಿ ನೀರು ಬರ್ತದೆ ನನಗೆ. ನೋಡಿ, ಇದು ಮಜಿಲಾ ಚೀಸು, ಇದು ಚೀಸ್ ಸ್ಲೈಸ್. ಒಂದು ಫುಲ್ಲು ಚೀಸ್ ಸ್ಲೈಸು ಒಂದೊಂದು maggi ಗೆ.
ಮಜಾ,
ಆ ಚೀಸಿಂದಾನೇ ಎಕ್ಸ್ಟ್ರಾ ಲವ್, ಎಕ್ಸ್ಟ್ರಾ ಫ್ಲೇವರು maggi ಗೆ ಬರೋದು.
ಇನ್ನು ತಿನ್ನಬೇಕು ಅಂತ ಅನಿಸುತ್ತೆ.
ಹ್ಮ್ ಒಂದೊಂದು ಚೀಸ್ ಸ್ಲೈಸ್ನ ಹಾಕಿ ಗಾಯ್ಸ್. ನೋಡಿ ಗಾಯ್ಸ್, ಫುಲ್ ಒಂದು ಚೀಸ್ ಸ್ಲೈಸ್.
maggi ಗೆ ಇದೇ ಮೇನ್ ಟೇಸ್ಟು.
ನೀವೇನಾದರೂ ಮಾಡ್ಕೊಳ್ಳಿ, ಹೆಂಗಾದ್ರೂ ಹಾಕೊಳ್ಳಿ, ಬಟ್ ಈ ಒಂದೇ ಒಂದು ಚೀಸ್ನ ಹಾಕೊಳ್ಳಿ, ಇನ್ನೂ ಮಸ್ತಾಗಿರುತ್ತೆ. ಅಮೂಲ್ದೆಲ್ಲ ಸಿಗುತ್ತೆ ನಿಮಗೆ, ಬಟ್ ನನಗೆ one of the best cheese ಅನ್ಸಿದ್ದು ಬ್ರಿಟಾನಿಯಾದು.
ನಮಗೂ ಇಷ್ಟಪ್ಪ, ಇದು ಅಡ್ಜಸ್ಟ್ ಆಗಿದೆ.
ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ನನಗೆ ಬ್ರಿಟಾನಿಯಾ ಚೀಸು. ಆ್ಯಂಡ್ ಚೀಸು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ವಾರಕ್ಕೆ ಒಂದ್ಸತಿ ಚೀಸ್ನ ಹಂಗೆ ತಿನ್ಬೇಕು ಆ್ಯಕ್ಚುಲಿ, because ಅದ್ರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. Cheese is very good for health, good fat ಇರುತ್ತೆ ಅದ್ರಲ್ಲಿ ಆ್ಯಕ್ಚುಲಿ.
ಹಾಗೆ ತಿನ್ನಲ್ಲ ಅಂದವ್ರು ಈ ಥರ ಏನಾರ ಮಾಡಿಕೊಂಡು, ಇಲ್ಲ ಬ್ರೆಡ್ಗಳಿಗೆ ಸಲಾಡ್ ಮಾಡಿ.
ಹಿಂಗೆ ಹಾಕೊಂಡು ತಿನ್ಬೋದು, ಬ್ರೆಡಲ್ಲಿ ಹಾಕೊಂಡು ತಿನ್ಬೋದು. But actually it is very good fat. Cheese try ಮಾಡಿ ಆ್ಯಂಡ್ ಟ್ರಸ್ಟ್ ಮೀ, ಬ್ರಿಟಾನಿಯಾನೇ ಟ್ರೈ ಮಾಡಿ, ಸಖತ್ತಾಗಿರುತ್ತೆ.
ಟೇಸ್ಟ್ ಮಾತ್ರ
Yummy yummy Maggi is ready guys. ಇದು ನಮ್ಮ ಮಮ್ಮಿಯ Maggi ಸೀಕ್ರೆಟ್. ಟ್ರೈ ಮಾಡಿ, ಈ ಥರ ರೆಸಿಪಿ ಒಂದ್ಸಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ನಿಂದು ಬೇರೆ ಟೈಪು, ನಮ್ದು ಡಿಫ್ರೆಂಟ್ ಟೈಪ್.
ಬಟಾಣಿ ಕಾರ್ನ್ ಚೀಸು ಇಷ್ಟೇ, ಸಿಂಪಲ್.
ಇಷ್ಟ ಜಾಸ್ತಿ ಹಾಕ್ಲೇಬಾರ್ದು, ಸಾಕು. ಲೈಟ್ ಫುಡ್ ರಾತ್ರಿಗೆ,
ರಾತ್ರಿಗೆ Maggi ಮಾಡ್ಕೊಟ್ಟವ್ರು ನಮ್ಮಮ್ಮ ಇವತ್ತು. ಜಾಲಿ ಚಳಿಗೆ, ಚಳಿ ಚಳಿಗೆ.
ಅಡಿಗೆ ಇಲ್ಲ ಇವತ್ತು.
ಹ್ಮ್ ಹ್ಮ್ ಕಳ್ದೋಯ್ತೀರಾ? ಆಹಾ, ಬ್ರಿಟನ್ ಚೀಸ್ ಹಾಕೊಂಡಿರ್ತೀನಿ, ಸಖತ್ತಾಗಿದೆ. ನಮ್ಮಮ್ಮ ಆನಂದ ಪರಮಾನಂದ.
ಸೂಪರ್ ಆಗಿದೆ, ಸೂಪರ್.
ರಿಯಲಿ ಸೂಪರ್ ಆಗಿದೆ.
ಯಾವ ಏಜ್ ಅವ್ರು ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು, ಲಿಮಿಟ್ ಇಲ್ಲ.
ಯಾರದು ತಿನ್ರಿ ಒಂದ್ಸತಿ, ನಾವು ಹೇಳ್ಕೊಟ್ಟಿದ ಥರ ಮಾಡ್ರಿ, ಕಳೆದೋಯ್ತೀರಾ. ಇದೇ ಅಡಿಕ್ಷನ್ ಆಗ್ಬಿಡುತ್ತೆ, ಗ್ಯಾರಂಟಿ ಹೇಳ್ತಾ ಇದ್ದೀನಿ.
ಹ್ಞೂ
ಸೂಪರ್ ಆಗಿದೆ Maggi ಇದು ಫ್ಲೇವರು. ಚೀಸ್ ಎತ್ತು, ಚೀಸ್ ಎತ್ತು.
ಸೂಪಿ ಸೂಪಿ ಥರ
ಸ್ವಲ್ಪ ಸೂಪಿ ಮಾಡಕ್ ಹೋದ್ರು ಸ್ವಲ್ಪ ಡ್ರೈ ಆಗಿದೆ.
ಸೂಪಿ ಸೂಪಿ ಥರನೂ ಮಾಡ್ಕೋಬೋದು, ಅದು ಥರನೂ ಮಾಡ್ಕೋಬೋದು, ಈ ಥರನೂ ಮಾಡ್ಕೋಬೋದು, ಅವ್ರ ಇಷ್ಟ.
ಮೊಜರೆಲ್ಲ ಚೀಸ್ ಎತ್ತು, ಮೊಜರೆಲ್ಲ ಚೀಸ್, ಮೊಜರೆಲ್ಲ.
ಯಮ್ಮಿ.
ಹ್ಞೂ ತಿನ್ನು ತಿನ್ನು.
ಏಜ್ ಎಷ್ಟು ಬೇಡ.
ಹ್ಞೂ.